ಯಾವುದೇ ಒಂದು ದ್ವೇಷದ ರಾಜಕಾರಣ ಮಾಡಿಲ್ಲ. ಆದ್ರೆ ಇವತ್ತೇನಾಗಿದೆ ಅನ್ನೋ ಕ್ಷೇತ್ರದಲ್ಲಿ ಇನ್ನೂ 6-7-8 ತಿಂಗಳಾಗಿಲ್ಲ ಚುನಾವಣೆ ಆಗಿ, ಆಗ್ಲೇ ದ್ವೇಷದ ರಾಜಕಾರಣ. ಈ ಅಧಿಕಾರಿ ಇವ್ನು ಸಪೋರ್ಟ್ ಮಾಡ್ತಾರೆ ತೆಗಿ, ಆ ಅಧಿಕಾರಿ ಅವ್ನು ಸಪೋರ್ಟ್ ಮಾಡ್ತಾರೆ ತೆಗಿ, ಇವರು ಈ ಪಾರ್ಟಿಯವರು ಅವ್ರು ತೊಂದರೆ ಕೊಡು, ಅವರು ಈ ಪಾರ್ಟಿಯವರು ತೊಂದರೆ ಕೊಡು. ಇವತ್ತು ಪೊಲೀಸ್ ಸ್ಟೇಷನ್ಗಳು ಇವತ್ತು ಒಂದು ಪಕ್ಷದ ಕಚೇರಿ ತರ ಮಾಡ್ಕೊಳಕ್ ಕೊಟ್ಟಿದ್ದಾರೆ. ಬಟ್ ಅದು ಆಗಿಲ್ಲ, ಅದು ಆಗೋದಿಲ್ಲ, ನಾನಿರೋ ತನಕ ಅದು ಮಾಡಕ್ ಬಿಡೋದು ಇಲ್ಲ, ಅದು ಬೇರೆ ವಿಚಾರ. ಆದ್ರೆ ಪ್ರಯತ್ನ ನಡೀತಾ ಇದೆ, ಪ್ರಯತ್ನ ನಡೀತಾ ಇದೆ. ಕಾಂಗ್ರೆಸ್ನವ್ರು ಏನಿದ್ದಾರೆ ಅವ್ರು ಏನಾದ್ರು ತೊಂದರೆ ಕೊಡ್ಬೇಕು ಮಾಡ್ಬೇಕು ಅಂತೇಳಿ ಸುಳ್ಳು ಕಂಪ್ಲೇಂಟ್ ಕೊಡ್ತಕ್ಕಂಥದ್ದು, ಅವ್ರು ಕೇಸ್ ಹಾಕ್ತಕ್ಕಂಥದ್ದು, FIR ಹಾಕ್ತಕ್ಕಂಥದ್ದು ಇವೆಲ್ಲ ನಡೀತಾ ಇದ್ದಾವೆ. ಇದ್ರ ಬಗ್ಗೆ ತಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಯಾವುದೇ ಕಾರ್ಯಕರ್ತನಿಗೆ, ಯಾರದೇ ಮುಖಂಡರಿಗೆ ಬೇರೆ ಪಕ್ಷದಿಂದ ಏನಾದ್ರು ತೊಂದರೆ ಆದಂತ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಜೊತೆಗೂಡಿ ಅದನ್ನ ಎದುರಿಸ್ತಕ್ಕಂಥ ಕೆಲಸ ಮಾಡಬೇಕು. ಒಂದ್ ಪಕ್ಷ ನಿಮ್ ಕೈಲಿ ಆಗ್ಲಿಲ್ಲ ಅಂದಾಗ ನನ್ನ ಗಮನಕ್ಕೆ ಅದನ್ನ ತರಬೇಕು. ಯಾಕಂದ್ರೆ ಇದುವರೆಗೆ 15 ವರ್ಷದಿಂದ ನಾವು ನಮ್ಮ ಕಾರ್ಯಕರ್ತರಲ್ಲ, ಇಡೀ ಕ್ಷೇತ್ರದ ಯಾವುದೇ ಜನಗಳಿಗೂ ಕೂಡ ತೊಂದರೆ ಆಗಕ್ ನಾ ಬಿಟ್ಟಿಲ್ಲ. ಆ ಪಕ್ಷ ಈ ಪಕ್ಷ ಅಂತಲ್ಲ, ಎಲ್ಲಿ ಅನ್ಯಾಯ ಕಂಡು ಬರ್ತದೆ ಅವ್ನು ಯಾವ ಪಕ್ಷನಾಗಲಿ ಅವನು ಅನ್ಯಾಯ ಆಗಿದೆ ಅಧಿಕಾರಿ ವರ್ಗದಿಂದ ಅಥವಾ ಬೇರೆ ವರ್ಗದಿಂದ ಅನ್ಯಾಯ ಆಗಿದೆ ಅಂದ್ರೆ ತತ್ಕ್ಷಣದಲ್ಲಿ ಅದು ಸರಿ ಮಾಡ್ತಕ್ಕಂಥ ಕೆಲಸವನ್ನ ಇದುವರೆಗೂ ಮಾಡ್ಕೊಂಡ್ ಬಂದಿದ್ದೀನಿ. ಅದನ್ನು ಮುಂದುವರಿಬೇಕು. ಯಾಕಂದ್ರೆ ಒಬ್ರು ಶಾಸಕರು ಗೆಲ್ಲ ತನಕ ಒಂದು ಪಕ್ಷ, ಗೆದ್ದ ಮೇಲೆ ಒಂದು ಪಕ್ಷಕ್ಕೆ ಶಾಸಕರಾಗಲ್ಲ ಅವರು, ಇಡೀ ಕ್ಷೇತ್ರದ ಎಲ್ಲಾ ಮತದಾರರಿಗೂ ಕೂಡ ಶಾಸಕರಾಗ್ತಾರೆ. ಎಲ್ಲರನ್ನೂ ಕೂಡ ಒಂದೇ ದೃಷ್ಟಿಯಲ್ಲಿ ನೋಡ್ತಕ್ಕಂಥ ಕೆಲಸವನ್ನ ಮಾಡ್ಬೇಕಾಗ್ತದೆ. ಸೊ ಆ ಕೆಲಸ ಇವತ್ತು ಆಗ್ತಾ ಇದೆ ಇಲ್ವೋ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಾಗ್ತಾ ಇದೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಅದೇ ರೀತಿಯಾದ ನಡೆದಾಗ ಬಂದಾಗ ತಾವೆಲ್ಲರೂ ಕೂಡ ಅದನ್ನು ಖಂಡಿಸ್ತಕ್ಕಂಥ ಕೆಲಸವನ್ನ ಮುಂದಿನ ದಿನಗಳಲ್ಲಿ ಮಾಡ್ಬೇಕಾಗ್ತದೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಕೆಲಸ ಆಗ್ಬೇಕು. ಗೆಲುವು ಸೋಲೋದು ಬೇರೆ ವಿಚಾರ, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಎಲ್ಲ ಸರ ಗೆಲ್ಲಲ್ಲ, ಇಲ್ಲ ಎಲ್ಲರೂ ಎಲ್ಲ ಸರನ್ನು ಸೋಲೋದಿಲ್ಲ. ಆದ್ರೆ ನಾವು ಈ ಸಂದರ್ಭದಲ್ಲಿ ಹೋದಂಥದ್ದು ಎಲ್ಲರೂ ಕೂಡ ಬೇಜಾರು. ಕಾರಣ ಅಂದ್ರೆ ನಮ್ದೇ ಸರ್ಕಾರ ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ 2 ಸರಿ ಗೆದ್ದು ನಮ್ಮ ಸರ್ಕಾರ ಬರ್ತಕ್ಕಂಥ ಟೈಮಲ್ಲಿ ಹೋದಾಗ ಕ್ಷೇತ್ರದ ಅಭಿವೃದ್ಧಿ ಕುಂಠಿತ ಆಯ್ತು. ಅದೊಂದು ಬೇಜಾರಿದೆ, ನಮ್ಗೆ ಏನು ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ನಿಮ್ಮ ತೀರ್ಮಾನ ಅಂದ್ರೆ ಜನಗಳ ತೀರ್ಮಾನ, ಇನ್ನೊಂದು ಕ್ಷೇತ್ರದ ಮತದಾರ ತೀರ್ಮಾನ. ಆ ಮತದಾರ ಏನ್ ತೀರ್ಪು ಕೊಟ್ಟಿದ್ರೆ ಅದಕ್ಕೆ ನಾವು ತಲೆ ಬಾಗ್ಲೇಬೇಕಾಗ್ತದೆ. ಹಂಗನ್ಬಿಟ್ಟು ಯಾವುದೋ ಕಾರಣಕ್ಕಾಗಿ ಗೆದ್ರೆ ಪುನಃ ಅದನ್ನೇ ನಾವು ಮುಂದುವರ್ಸೋದು ಬಿಡೋಕ್ಕಾಗೋದಿಲ್ಲ. ಪಕ್ಷ ಸಂಘಟನೆ ಮಾಡ್ಬೇಕಾಗ್ತದೆ. ಜೊತೆಗೆ ಏನು ಈಗ MP ಚುನಾವಣೆ ಬರ್ತದೆ, ಅದರಲ್ಲಿ ನಮ್ಮ ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕು, ಹೆಚ್ಚು ಮತವನ್ನು ಗಳಿಸಬೇಕು. ಮತ್ತು ಅದು ಆಯ್ತಿದ್ದಾಗೇನೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆಗಳು ಬರ್ತವೆ. ಸೊ ಆ ಚುನಾವಣೆಗಳು ಕೂಡ ನಾವೆಲ್ಲ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ಬೇಕಾಗ್ತದೆ, ಪಕ್ಷ ಸಂಘಟನೆಯನ್ನು ಮಾಡ್ಬೇಕಾಗ್ತದೆ ಅಂತ ಹೇಳ್ತಾ ಈಗ BLA list.